ಅಂತ ಹೆಣ್ಮಕ್ಳ ದುಡ್ಡನ್ನ ಈ ಸರ್ಕಾರ ಹೊಡೆದಿದೆ ಅಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು, ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗ್ಬೇಕು, ಡೆಪ್ಟಿ ಸಿ ಎಂ ನಾಚಿಕೆ ಆಗ್ಬೇಕು. ಮೊದಲು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್, ಈ ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಹನ್ನೆರಡು ಬಾರಿ ಬಜೆಟ್ ಮಂಡನೆ ಮಾಡಿದೀನಿ, ಹದಿಮೂರು ಬಾರಿ ಬಜೆಟ್ ಮಂಡನೆ ಮಾಡಿದೀನಿ, ಬಜೆಟ್ ನ ದಾನಸೂರ ಕರ್ಣ ನಾನು ವೀರ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಈ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ವಿನಿಯೋಗಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅದೇ ಎಸ್ ಟಿ ಪಿ ಎಸ್ ಹಣ ದುರುಪಯೋಗ ಆಗ್ತಾ ಇದ್ರು ಸಹಿತ ಕಣ್ಮುಚ್ಕೊಂಡು ಕೂತಿರ್ತಕ್ಕಂಥ ಒಬ್ಬ ನಾಲಾಯಕ್ ಸಚಿವರು ಮಾದೇವಪ್ಪನವರು. ಕಾಂಗ್ರೆಸ್ ಸರ್ಕಾರದ ಕಳೆದ ಎರಡೂವರೆ ವರ್ಷದ ದೊಡ್ಡ ಸಾಧನೆ ಏನಪ್ಪಾ ಅಂದ್ರೆ ಈ ಕುರ್ಚಿಯ ಬಗ್ಗೆ ಕಿತ್ತಾಟ.
ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಶಕ್ತಿ ಯೋಜನೆ ಈಗ ಸುಮಾರು ನಾಲ್ಕು ಸಾವಿರ ಕೋಟಿ ಬಾಕಿ ಉಳಿಸಿಕೊಂಡಿರುವಂಥದ್ದು ಈಗ ಸದ್ಯ ಬಿಜೆಪಿಗೆ ಅಸ್ತ್ರವಾಗಿರುವಂಥದ್ದು. ಹಾಗೆಯೇ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಎರಡು ತಿಂಗಳು ಬರದೇ ಇರುವಂತಹ ಕಾರಣವಾಗಿ ಅಥವಾ ಐದು ಸಾವಿರ ಕೋಟಿಯನ್ನ ಸರ್ಕಾರ ನುಂಗಿದೆ ಅಥವಾ ಕಬಳಿಸಿದೆ, ಈ ಲೆಕ್ಕಾಚಾರವನ್ನು ಕೊಡಬೇಕು ಅನ್ನುವಂಥದ್ದನ್ನ ಈಗ ಸಚಿವೆ ಹೆಬ್ಬಾಳ್ಕರ್ಗೆ ನೇರವಾಗಿ ಆರ್ ಅಶೋಕ್ ಅವರು ಈಗ ಪ್ರಶ್ನೆಯನ್ನು ಕೂಡ ಕೇಳಿರುವಂಥದ್ದು. ಈಗ ಸರ್ಕಾರಕ್ಕೆ ಇರುವಂತಹ ಎರಡು ವಿಚಾರಗಳ ಬಗ್ಗೆ ಸದ್ಯ ಈಗ ಚರ್ಚೆ ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಜೆ ಡಿ ಎಸ್ನ ರಾಜ್ಯ ವಕ್ತಾರರಾದಂತಹ ವಕೀಲರು ಪ್ರದ್ಯುತ್ ಕುಮಾರ್ ಅವರು ಇದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಏನು ಬಹಳ ಮುಖ್ಯವಾದಂತಹ ಚರ್ಚೆ ಆಗಿರುವಂಥದ್ದು ಸದನದಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ ಹಣವನ್ನ ಬಿಡುಗಡೆ ಮಾಡದೇ ಇರುವಂಥದ್ದು ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ಗೂ ಕೂಡ ಅಸ್ತ್ರವಾಗಿರುವಂಥದ್ದು. ಇದನ್ನು ಯಾವ ರೀತಿಯಾಗಿ ನೀವು ಪ್ರಶ್ನೆ ಮಾಡ್ತೀರಿ ಸರ್ಕಾರಕ್ಕೆ ಅನ್ನುವಂಥದ್ದು? ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಏನಾದರೂ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಾ ಅಥವಾ ಏನು ಅನ್ನುವಂಥದ್ದು, ಮುಂದಿನ ಹೆಜ್ಜೆ ಏನು ಅಂತ?
ಅಲ್ಲ, ಈಗ ಕಾಂಗ್ರೆಸ್ ಸರ್ಕಾರದ ಬಹು ನಿರೀಕ್ಷಿತ ಮತ್ತು ಬಹಳ ದೊಡ್ಡ ಎರಡು ಐದು ಕಾರ್ಯಕ್ರಮಗಳನ್ನು ರಾಜ್ಯದ ಜನರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ ಅವರು ಐದು ಕಾರ್ಯಕ್ರಮವನ್ನು ಕೊಟ್ಟಿದ್ರು. ಆ ಐದು ಕಾರ್ಯಕ್ರಮಗಳಲ್ಲಿ ಶಕ್ತಿ ಯೋಜನೆ ಒಂದು. ಶಕ್ತಿ ಯೋಜನೆಯಲ್ಲಿ ಈ ರೀತಿಯ ಬಡ ಹೆಣ್ಣು ಮಕ್ಕಳುಗಳಿಗೆ ಕೊಡ್ತಾ ಇದ್ದಂತಹ, ಇವತ್ತು ಹೆಣ್ಣನ್ನು ಹೆಣ್ಣು ಮಕ್ಕಳನ್ನು ನಾವು ಅವ್ರನ್ನ ದೊಡ್ಡ ದೊಡ್ಡದಾಗಿ ಅವ್ರನ್ನ ಬೆಳೆಸ್ತೀವಿ, ಅವ್ರನ್ನ ಅವ್ರಿಗೆ ಆರ್ಥಿಕವಾಗಿ ಅವ್ರಿಗೆ ಸಬಲೀಕರಣ ಮಾಡ್ತೀವಿ, ಅವ್ರಿಗೆ ಆರ್ಥಿಕವಾಗಿ ಶಕ್ತಿ ಕೊಡ್ತೀವಿ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆಯನ್ನು ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಅದು ಕಳೆದ ಎರಡು ವರ್ಷಗಳಲ್ಲಿ, ಎರಡು ಎರಡೂವರೆ ವರ್ಷಗಳಲ್ಲಿ ದುರುಪಯೋಗ ಆಗ್ತಿದೆ ಅಂತ ನಮ್ಮ ಗಮನಕ್ಕೆ ಬರ್ತಾ ಇದ್ರು ಕೂಡ ಅದ್ರ ಲೆಕ್ಕ ಅಂಶ ಲೆಕ್ಕಗಳಲ್ಲಿ ಅಂಕಿಅಂಶಗಳಲ್ಲಿ ಸಿಗ್ತಾ ಇರಲಿಲ್ಲ. ಆದರೆ ಈಗ ಎಲ್ಲೋ ಒಂದು ಕಡೆ ಅದು ಅಂಕಿಅಂಶ ಸಿಕ್ಕಿದೆ. ಅವ್ರೇನು ಮಾಡಿದ್ದಾರೆ, ಒಂದೊಂದು ತಿಂಗಳು ಏನು ಸ್ಕಿಪ್ ಆಯ್ತಲ್ಲ, ಆ ಸ್ಕಿಪ್ ಆದ ತಿಂಗಳು ಲೆಕ್ಕ ಹಾಕೊಂಡಾಗ ಎರಡೂವರೆ ವರ್ಷಗಳಲ್ಲಿ ಅಂದಾಜು ಐದು ಸಾವಿರ ಕೋಟಿಯಷ್ಟು ಭ್ರಷ್ಟಾಚಾರ ಅವ್ಯವಹಾರ ಮಾಡಿದ್ದಾರೆ ಅಂತ ಮೇಲ್ನೋಟ ಕಂಡು ಬಂದಿದೆ. ಅದನ್ನ ಡಾಕ್ಯುಮೆಂಟ್ಸ್ ಆರ್ ಟಿ ನಲ್ಲಿ ತೆಗೆದುಕೊಂಡಾಗ ಕೂಡ ಅದರ ಒಂದಷ್ಟು ಮಾಹಿತಿಗಳು ನಮ್ಮ Hassan M L A Swaroop Prakash ಅವರು ಡೀಟೇಲ್ ತಗೊಂಡಿದ್ದಾರೆ. ಇದುವರೆಗೆ ಎಷ್ಟು ಹಣ ಬಿಡುಗಡೆಯಾಗಿದೆ ಗೃಹಲಕ್ಷ್ಮಿಗೆ, ಯಾವ್ಯಾವ ಹಂತದಲ್ಲಿ ಯಾವ ರೀತಿ ಹಣ ವರ್ಗಾವಣೆಯಾಗಿದೆ, ಎಷ್ಟು ಫಲಾನುಭವಿಗಳು, ಇವೆಲ್ಲವನ್ನು ತೆಗೆದುಕೊಂಡು ಕೂಲಂಕುಷವಾಗಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಅದರಲ್ಲಿ ಮಿಸ್ಅಪ್ರಾಪ್ರೇಷನ್ ಒಂದಷ್ಟು ಹಣ ವರ್ಗಾವಣೆ ಆಗಿಲ್ಲ, ಲೆಕ್ಕ ಮಾತ್ರ ತೋರಿಸ್ತಾ ಇದ್ದಾರೆ. ಆದರೆ ಆ ಹೆಣ್ಮಕ್ಳಿಗೆ ಯಾರು ನಿಜವಾದ ಫಲಾನುಭವಿಗಳಿದ್ರು ಆ ಹೆಣ್ಮಕ್ಳಿಗೆ ಹಣ ವರ್ಗಾವಣೆ ಆಗಿಲ್ಲ. ಅದು ಈ ಎರಡೂವರೆ ವರ್ಷಗಳಲ್ಲಿ ಕೆಲವೊಂದು ತಿಂಗಳುಗಳು ಮಿಸ್ ಆಗಿದೆ. ಈಗ ಒಂದು ಎರಡು ತಿಂಗಳು, ಮೂರು ತಿಂಗಳಿಗೆ, ಐದು ತಿಂಗಳಿಗೆ ಆಗ್ತಾ ಇದ್ರಲ್ಲ ಗ್ಯಾಪ್ ಬಿಟ್ಕೊಂಡು, ಆಗ ಒಂದೊಂದು ತಿಂಗಳು ಒಂದು ತಿಂಗಳು ಗ್ಯಾಪ್ ಮಾಡಿದ್ರೆ ಅದು ಎಷ್ಟೋ ಸಾವಿರ ಕೋಟಿ ಆಗೋಗುತ್ತೆ. ಆ ಥರದ್ದು ಮಿಸ್ಅಪ್ರಾಪ್ರೇಷನ್ನು ಆ ಇಲಾಖೆಯಲ್ಲಿ ಆಗಿದೆ. ಒಬ್ಬ ಫಲಾನುಭವಿಗಳಿಗೆ, ನೊಂದಂಥ ಹೆಣ್ಮಕ್ಳುಗಳಿಗೆ ಶಕ್ತಿ ಕೊಡ್ತೀವಿ ಅಂತೇಳಿ ಯೋಜನೆಯನ್ನು ಕೊಟ್ಟು ಅಂಥ ಹೆಣ್ಮಕ್ಳ ದುಡ್ಡನ್ನು ಈ ಸರ್ಕಾರ ಹೊಡೆದಿದೆ ಅಂದರೆ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗಬೇಕು, ಡೆಪ್ಟಿ ಸಿ ಎಮ್ಗೆ ನಾಚಿಕೆ ಆಗಬೇಕು. ಮೊದಲು ಏನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರು, ಈ ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಇದನ್ನು ಜೆ ಡಿ ಎಸ್ ಪಕ್ಷ ಒತ್ತಾಯ ಮಾಡುತ್ತೆ. ಯಾಕೆಂದರೆ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ. ಇಂಥ ಭ್ರಷ್ಟಾಚಾರದಲ್ಲಿ ನಿಮ್ಮ ಇಲಾಖೆ ಮುಳುಗಿದೆ ಅಂದರೆ, ಇಂಥ ಹೆಣ್ಮಕ್ಳ ದುಡ್ಡಲ್ಲೂ ಕೂಡ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ ಅಂತಂದರೆ, ಬಡವರು ದುಡ್ಡಲ್ಲಿ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಆ ಹುದ್ದೆನಲ್ಲಿ ಮುಂದುವರಿಕೆ ಯಾವುದೇ ನೈತಿಕತೆ ಇಲ್ಲ.
Yes, okay. ನೀವು ಕೂಡ ಈ ಹಿಂದೆ ಒಂದು ಧ್ವನಿಯನ್ನ ಎತ್ತಿದ್ರಿ, ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಹಣವನ್ನ ದುರುಪಯೋಗ ಪಡಿಸ್ಕೊಳ್ಳಲಾಗಿದೆ ಅನ್ನುವಂಥದ್ದನ್ನ ಹೇಳಲಾಗಿತ್ತು. ಆದರೆ ಗ್ಯಾರಂಟಿ ಯೋಜನೆನೇ ಸರಿಯಾಗಿ ಅನುಷ್ಠಾನ ಮಾಡದೆ ಭ್ರಷ್ಟಾಚಾರ ಮಾಡಿದೆ ಅನ್ನುವಂಥದ್ದನ್ನು ಈಗ ಸರ್ಕಾರಕ್ಕೆ ಏನು ಆರೋಚಕವರು ಕೂಡ ನೇರವಾಗಿ ಪ್ರಶ್ನೆ ಮಾಡಿರುವಂಥದ್ದು. ಏನನ್ಸುತ್ತೆ ನಿಮಗೆ ಈ ವಿಚಾರಗಳು?
ಇಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಐವತ್ಮೂರು ಸಾವಿರ ಕೋಟಿನೋ ಐವತ್ನಾಲ್ಕು ಸಾವಿರ ಕೋಟಿನೋ ಇದು ಒಟ್ಟು ಬಡ್ಜೆಟ್ ಬೇಕಾಗಿದೆ ಈ ಗ್ಯಾರಂಟಿ ಯೋಜನೆಗಳಿಗೆ. ಅವರಿಗೆ ಆ ಹಣವನ್ನು ಸರಿದೂಗಿಸ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ ಈ ಕ್ಷಣದವರೆಗೂ. ನಾನು ಹನ್ನೆರಡು ಬಾರಿ ಬಡ್ಜೆಟ್ ಮಂಡನೆ ಮಾಡಿದ್ದೀನಿ, ಹದಿಮೂರು ಬಾರಿ ಬಡ್ಜೆಟ್ ಮಂಡನೆ ಮಾಡಿದ್ದೀನಿ, ಬಡ್ಜೆಟ್ನ ದಾನಸೂರ ಕರ್ಣ ನಾನು ವೀರ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಬಡ್ಜೆಟನ್ನು ಕೊಟ್ಟರೂ ಸಹಿತ ಈ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಸದು ವಿನಿಯೋಗಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಸಾಧ್ಯ ಆಗದೇ ಇರೋ ಕಾರಣಕ್ಕೋಸ್ಕರನೇ ಎಸ್ ಟಿ ಪಿ ಎಸ್ ಹಣವನ್ನು ಮೂರ್ನಾಲ್ಕು ಬಾರಿ, ಒಂದು ಬಾರಿ ಅಲ್ಲ, ಮೂರ್ನಾಲ್ಕು ಬಾರಿ ಎಸ್ ಟಿ ಪಿ ಎಸ್ಗೆ ರಿಸರ್ವ್ ಆಗಿದ್ದಂಥ ರಿಸರ್ವ್ ಫಂಡ್ನ ಎತ್ತು ಗೃಹಲಕ್ಷ್ಮಿಗೆ ಹಾಕೊಂಡಿದ್ದಾರೆ, ಬೇರೆ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಾಕೊಂಡಿದ್ದಾರೆ. ಅದು ಕೂಡ ಒಂದು ರೀತಿ ಮೋಸ ಅಲ್ವಾ? ಯಾವ ಹಿಂದುಳಿದ ವರ್ಗಕ್ಕೆ ಹಣ ಸೇರ್ಬೇಕಾಗಿತ್ತು, ಯಾವ ದಲಿತರಿಗೆ ಹಣ ಸೇರ್ಬೇಕಾಗಿತ್ತು, ಯಾರು ಅಸಹಾಯಕರಿದ್ದಾರೋ ಆ ಹಣ ಸೇರ್ಬೇಕಾಗಿದ್ದಂಥ ಫಲಾನುಭವಿಗಳನ್ನ ಹೊರತುಪಡಿಸಿ ಗ್ಯಾರಂಟಿ ಯೋಜನೆಗಳಿಗೆ ಈ ಹಣವನ್ನು ವಿನಿಯೋಗ ಮಾಡಿ ನೀವು ಕೊಡ್ತಕ್ಕಂಥ ಉತ್ತರ ಏನು? ಎಸ್, ಗ್ಯಾರಂಟಿ ಯೋಜನೆಗಳು ಕೂಡ ಎಸ್ ಸಿ ಎಸ್ ಟಿ ಅವರು ಇದ್ದಾರೆ, ಬಡವರು ಇದ್ದಾರೆ. ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಡ್ತಾರೆ.
Okay, D C M D K Shivakumar ಅವರು ಕೂಡ ಇವತ್ತು ಮಾತನಾಡ್ತಾ ಹೇಳ್ತಾ ಇದ್ರು, ಗ್ಯಾರಂಟಿ ಯೋಜನೆಗಳಿಂದ ಬಿಜೆಪಿಗೆ ಮತ್ತೆ ಜೆ ಡಿ ಎಸ್ಗೆ ಲಾಭ ಆಗ್ತಿದೆ ಅನ್ನುವಂಥದ್ದನ್ನ, ಅಂದ್ರೆ ಇನ್ಕ್ಯಾಶ್ ಮಾಡ್ಕೊಳ್ತಿದೆ, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆ ಪ್ಲಸ್ ಆಗ್ತಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಅಲ್ಲ, ಗ್ಯಾರಂಟಿ ಯೋಜನೆ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ, ನಮ್ಗೆ ಹೆಂಗ್ ಪ್ಲಸ್ ಆಗ್ಬಿಡುತ್ತೆ? ನಾವು ಗ್ಯಾರಂಟಿ ಯೋಜನೆಗಳನ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ಫಲಾನುಭವಿಗಳಿಗೆ ಸರಿಯಾದ ಕ್ರಮದಲ್ಲಿ ವರ್ಗಾವಣೆ ಮಾಡಿ ಅವ್ರನ್ನ ಗುರುತಿಸಿ ಆ ಹಣವನ್ನು ಕೊಡಿ ಅನ್ನೋದು ನಮ್ಮ ಆಗ್ರಹ ಮೊದಲಿಂದನೂ. ಇದೇ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ಮೊದಲನೇ ದಿವಸ ಹೇಳಿದಂಥ ಮಾತು, ನಿನಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, Mahadev Patil, Mahadev ಪಾಪನಿಗೂ ಫ್ರೀ ಅಂತ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಂಥವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅದೇ ಎಸ್ ಟಿ ಪಿ ಎಸ್ ಹಣ ದುರುಪಯೋಗ ಆಗ್ ಆಗ್ತಾ ಇದ್ರು ಸಹಿತ ಕಣ್ಮುಚ್ಕೊಂಡು ಕೂತಿರ್ತಕ್ಕಂಥ ಒಬ್ಬ ನಾಲಾಯಕ್ ಸಚಿವರು ಮಹದೇವಪ್ಪನವರು. ಬೇರೆದೆಲ್ಲ ಮಾತಾಡ್ತಾರೆ, ಭಗವದ್ಗೀತೆ ಬಗ್ಗೆ ಮಾತಾಡ್ತಾರೆ, ಹಿಂದುಳಿದ ವರ್ಗಕ್ಕೆ ಏನು ಅವರೇನು ಮೀಸಲಾತಿ ಕೇಳ್ತಿದ್ದಾರೆ, ಒಳ ಮೀಸಲಾತಿ ಕೇಳ್ತಾರೆ, ಅದ್ರ ಬಗ್ಗೆ ಅವರು ಕಾರ್ಯಕ್ರಮ ಮಾಡಿಲ್ಲ. ಇದುವರೆಗೆ ದಲಿತ ಸಮುದಾಯಕ್ಕೆ ಹೇಳಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಮಾಡಿಲ್ಲ. ಎಸ್ ಟಿ ಪಿ ಎಸ್ ಹಣ ಗ್ಯಾರಂಟಿ ಯೋಜನೆ ದುರ್ಬಳಕೆ ಆಗ್ತಿದ್ರು ಕೂಡ ಇದುವರೆಗೆ ಒಂದು ಅದು ವಿರುದ್ಧವಾದ ಒಂದು ಕ್ರಮ ಕೈಗೊಂಡಿಲ್ಲ. ಕ್ಯಾಬಿನೆಟಲ್ಲಿ ಕೂತ್ಕೊಂಡು ಮಾತಾಡೋ ತಾಕತ್ತಿಲ್ಲ. ಬೆಳಿಗ್ಗೆ ಹೇಳ್ತು ಅಂದರೆ ಕುರ್ಚಿಗೋಸ್ಕರ ಕೂತಾಟ. ಈ ಬೆಳಗ್ಗೆ ಕಳೆದ ಎರಡೂವರೆ ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನ ಪರ ಬ್ಯಾಟಿಂಗು, ಡಿ ಕೆ ಶಿವಕುಮಾರ್ ಪರ ಬ್ಯಾಟಿಂಗು, ಪರಮೇಶ್ವರ್ ಪರ ಬ್ಯಾಟಿಂಗು. ಇದು ಬಿಟ್ಟರೆ ಇನ್ನೇನು ಮಾಡಿದರು? ಚರ್ಚೆ ಆಗ್ತಿರ್ತಕ್ಕಂಥದ್ದು ಏನಾದರೂ ಈ ರಾಜ್ಯದಲ್ಲಿ ಕುರ್ಚಿಯ ಕಿತ್ತಾಟ. ಅದರ ಹೊರತಾಗಿ ರಾಜ್ಯದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಯಾವುದೇ ಚರ್ಚೆಗಳು ಸದನದಲ್ಲೂ ಆಗ್ತಾ ಇಲ್ಲ, ಹೊರಗಡೆನೂ ಆಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಕಳೆದ ಎರಡೂವರೆ ವರ್ಷದ ದೊಡ್ಡ ಸಾಧನೆ ಏನಪ್ಪ ಅಂದರೆ ಈ ಕುರ್ಚಿಯ ಬಗ್ಗೆ ಕಿತ್ತಾಟ.
ಓಕೆ, ಒಂದು ಕಡೆ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಟ, ಇನ್ನೊಂದು ಕಡೆ ಸರಿಯಾದಂತಹ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಆಗದೇ ಇರುವಂಥದ್ದು, ಅದರಲ್ಲೂ ಬಹಳ ಮುಖ್ಯವಾಗಿ ಗೃಹಲಕ್ಷ್ಮಿ ಎರಡು ತಿಂಗಳು ಸ್ಕಿಪ್ ಆಗಿರೋದ್ರ ಬಗ್ಗೆ. ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಮುಂದಿನ ದಿನಗಳಲ್ಲಿ ಏನಾದರೂ ಹೋರಾಟ, ಪ್ರತಿಭಟನೆ ಮಾಡ್ಲಿಕ್ಕೆ ಏನಾದರೂ ಮುಂದಾಗ್ತಾ ಇದ್ದೀರಾ ಅಥವಾ ಹೇಗೆ ಅಂತ?
ಅಲ್ಲ, ಹೋರಾಟ ಮಾಡಲಿಕ್ಕೆ ಈಗ ಆಲ್ರೆಡಿ ಕುಮಾರಣ್ಣವರು ಮಾತುಕತೆ ಮಾಡಿದ್ರೆ ನೆಕ್ಸ್ಟ್ ಮೀ ನೆಕ್ಸ್ಟ್ ವೀಕಲ್ಲಿ ಪ್ರೆಸ್ ಮೀಟ್ ಕರೆದು ಮಾತಾಡ್ತಾ ಇದ್ದಾರೆ. ಒಂದು. ಎರಡನೇದು, ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಎಷ್ಟು ಮಟ್ಟಿಗೆ ಲೋಪ ಕೇವಲ ಎರಡು ತಿಂಗಳದಲ್ಲ, ನೀವು ಸರಿಯಾಗಿ ತೆಗೆದು ನೋಡಿದ್ರೆ ಫಲಾನುಭವಿಗಳು ಯಾರ್ಯಾರಿದ್ದಾರೆ ಅವರ ಅಕೌಂಟ್ ಡೀಟೇಲ್ಸು ಮತ್ತು ಸರ್ಕಾರ ಏನು ವರ್ಗಾವಣೆ ಮಾಡಿದೆ ಆ ಅಕೌಂಟ್ ಡೀಟೇಲ್ಸು ಮ್ಯಾಚ್ ಆಗ್ತಾ ಇದೆಯಾ, ಟ್ಯಾಲಿ ಆಗ್ತಾ ಇದೆಯಾ, ಹೋಗಿದೆಯಾ ಅದು ಹೋಗಿಲ್ವಾ, ಇದನ್ನ ನೀವು ಚೆಕ್ ಮಾಡಿಬಿಟ್ರೆ ಇನ್ನೂ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಅದು ಬೇಡ, ನಿಮಗೆ ಈ ಇದು ಬಿ ಎಮ್ ಟಿ ಸಿ ಬ K S R T C bus free ಕೊಟ್ಟಿದ್ದಲ್ಲ ಹೆಣ್ಮಕ್ಳಿಗೆ, ಅದು ಎಷ್ಟು ದುರುಪಯೋಗ ಆಗಿದೆ ಅಂತ ಗೊತ್ತಾ? ಕೋಟ್ಯಾಂತರ ರೂಪಾಯಿ ನಷ್ಟ ಕೂಡ ಅದರಲ್ಲೂ ಆಗ್ತಾ ಇದೆ, ಭ್ರಷ್ಟಾಚಾರ ಆಗಿದೆ ಅದರಲ್ಲಿ. ಅದನ್ನು ಕೂಡ ನಾವು ನೋಡಬೇಕಾಗಿದೆ.
ಅಲ್ಲ, ಹೇಗೆ ಹೇಗೆ ಯಾವ ರೀತಿಯಾಗಿ ಶಕ್ತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ಆಗಿದೆ, ಎಷ್ಟು ಲಾಸ್ ಆಗಿದೆ ಅನ್ನುವಂಥದ್ದನ್ನು ಹೇಳಿದ್ರಿ.
ಅಲ್ಲ, ಹಿಂದೆ ಇದೇ K S R T C B M T ಸಿಗಳು ನೀವು ನೋಡಿದ್ರೆ ನೀವು ಕೆಲವೊಂದು ಅದು ಉತ್ತರ ಆಗ್ನೇಯ ಅವೆಲ್ಲ ಬೇರೆ ಬೇರೆ ಇದಿದೆ. ಅದರಲ್ಲಿ ಒಂದರಲ್ಲಿ ಅದರಲ್ಲಿ ಒಂದರಲ್ಲಿ ಕೂಡ ಒಂದೇ ಒಂದು ವಿಭಾಗದಲ್ಲಿ ಲಾಭ ಅನ್ನೋದು ಬಿಟ್ಟರೆ ಉಳಿದ ಯಾವ ವಿಭಾಗದಲ್ಲೂ ಲಾಭ ಇರಲಿಲ್ಲ. ಇವತ್ತೆಲ್ಲ ಲಾಭದಲ್ಲವೇ. ಹೆಂಗೆ ಲಾಭಕ್ಕೆ ಬಂದೋ, ಯಾವ ರೀತಿ ಲಾಭಕ್ಕೆ ಬಂದವು? ಲೆಕ್ಕ ಬೇಕಲ್ವಾ, ಅಂಕಿ ಅಂಶ ಬೇಕಲ್ವಾ? ಇಲ್ಲ, ಭ್ರಷ್ಟಾಚಾರ ತಡೆಗಟ್ಟಿದ್ದೀವಿ, ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಸಾರಿಗೆ ಇಲಾಖೆಯಲ್ಲಿ, ಆ ಕಾರಣಕ್ಕೋಸ್ಕರ ಸಾರಿಗೆ ಇಲಾಖೆಗೆ ಇಷ್ಟು ಲಾಭ ಬರ್ತಾ ಇದೆ, ಆ ಕಾರಣಕ್ಕೋಸ್ಕರ ಈ ಸಾರಿಗೆ ಇಲಾಖೆ ಲಾಭದಲ್ಲಿ ಇದೆ. ಹಿಂದೆ ಇಂತಿಂಥ ಕಾರಣಕ್ಕೋಸ್ಕರ ನಷ್ಟದಲ್ಲಿ ಇತ್ತು. ಹೇಳಿ, ಅದಕ್ಕೆ ಸಂಬಂಧಪಟ್ಟ ಸಚಿವರು ಡಿಸ್ಕ್ ಡಿಸ್ಕ್ಲೋಸ್ ಮಾಡಲಿ, ಇಂಥ ಕಾರಣಕ್ಕೋಸ್ಕರ ನಾವು ಲಾಭದಲ್ಲಿದ್ದೀವಿ ಅಂತ.
ಇವತ್ತು ಆ ಹೆಣ್ಮಕ್ಳು ಇವತ್ತು ಇಷ್ಟ ಬಂದಂಗೆ ಕೊಟ್ಟರು ಫ್ರೀನ ಬಸ್ಗೆ. ಇವತ್ತು ಶಾಲಾ ಮಕ್ಳುಗಳು ಬಸ್ ಹತ್ತಕ್ಕಾಗ್ತಿಲ್ಲ, ಕಾಲೇಜ್ ಮಕ್ಕಳು ಬಸ್ ಹತ್ತಕ್ಕಾಗ್ತಾ ಇಲ್ಲ, ವೈ ಎಸ್ಪೆಷಲಿ ವಯಸ್ಸಾದವರು ಬಸ್ ಹತ್ತಕ್ಕೆ ಆಗ್ತಾಯಿಲ್ಲ. ಅಂಥ ಪರಿಸ್ಥಿತಿಗೆ ತಗೊಬಂದಂಥ ಕೀರ್ತಿ ಸಿದ್ದರಾಮಯ್ಯವ್ರದ್ದು. ನಿಜವಾದ ಫಲಾನುಭವಿಗಳನ್ನು ಯಾರಿಗೆ ಅರ್ಹರಿದ್ರು ಬಸ್ಸಲ್ಲಿ, ಯಾರಿಗೆ? ಮನೆ ಕೆಲಸದವ್ರಿಗೆ, ಯಾರೋ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರಿಗೆ, ರೋಡ್ ಸೈಡಲ್ಲಿ ವೆಂಡರ್ಸ್ಗೆ, ಯಾರೋ ಒಂದು ಪೆಟ್ರೋಲ್ ಬಂಕ್ ಪ್ಯಾ ಇದ್ರಲ್ಲಿ ಪೆಟ್ರೋಲ್ ಹಾಕೋನ್ಗೆ, ಪಾನಿಪುರಿ ಮಾರೋರ್ಗೆ, ಈ ಥರದವ್ರಿಗೆ ಆ ಯೋಜನೆ ಬೇಕಾಗಿತ್ತು. ನೀವು ಬೇಕಾಬಿಟ್ಟು ಎಲ್ರಿಗೂ ಕೊಟ್ರಿ. ಇವತ್ತು ಮಾಲಿಗೆ ಫಿಲಮ್ ನೋಡೋಕ್ಕೂ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಯ್ತವ್ರ. ಪಾಪಚ್ಚ ಯಾರ್ದೋ ಮನೇಲಿ ಮುಸ್ರೆ ತಿಕ್ಕೋರು ಕೂಡ ಅದೇ ಯೋಜನೆಯಲ್ಲಿ ಏನು ಏನು ವ್ಯತ್ಯಾಸ ಬಂತು? ಮಾಲಿಗೆ ಫಿಲಮ್ ನೋಡೋಕೆ ಹೋಯ್ತಾರವಳು ಶ್ರೀಮಂತಿಕೆಲ್ಲ ಹೋಯ್ತಾವಳೆ. ಅವಳು ಇನ್ನೂರೈವತ್ತು ರೂಪಾಯಿ ಟಿಕೆಟ್, ಮುನ್ನೂರು ರೂಪಾಯಿ ಟಿಕೆಟ್ ಕೊಟ್ಕೊಂಡು ಇಲ್ಲಿ ಇಪ್ಪತ್ತು ರೂಪಾಯಿ ಫ್ರೀ ತಗೊಂಡು ಹೋಯ್ತಾವಳೆ. ನಿಮ್ಮ ಯೋಜನೆ ಯಾರಿಗೆ ಬಂತು? ನೀವು ಬಡವ ಮತ್ತು ಶ್ರೀಮಂತರ ನಡುವ ಅಸಮಾನತೆಯನ್ನು ಬದಲಾವಣೆ ಮಾಡಲಿಕ್ಕೋಸ್ಕರ, ಬಡವರನ್ನ ಮೇಲೆ ಕೆತ್ತಕು ಎತ್ತುಕೋದಕ್ಕೋಸ್ಕರ, ಆರ್ಥಿಕವಾಗಿ ಅವ್ರಿಗೆ ಸಹಾಯ ಮಾಡಲಿಕ್ಕೋಸ್ಕರ ತಗೊಂಬಂದಂಥ ಯೋಜನೆಗಳೇ ಹೊರತು ನೀವು ಎಲ್ರಿಗೂ ಕೊಟ್ಟರೆ ಇದರ ಯೋಜನೆ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ? ಎಷ್ಟು ದುರುಪಯೋಗ ಆಗಿದೆ. ಇದಲ್ಲದೇ ಕೂಡ ಟಿಕೆಟ್ ಅರಿಯೋದ್ರಿಂದ ಹಿಡಿದು ಅದಕ್ಕೊಂದು ಸರಿಯಾದ ಮಾರ್ಗ, ಕ್ರಮ, ಗೈಡ್ಲೈನ್ಸು ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಅದರಲ್ಲೂ ಕೂಡ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅಂತ ನನಗನ್ನಿಸ್ತಾ ಇದೆ.
ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.